B S N L four G enable ಆಗಿದೆ. ನಾನು ಮೊನ್ನೆ ಮಂಗಳೂರಿಗೆ ಹೋದಾಗ ಫೋರ್ ಜಿ ನೆಟ್ವರ್ಕ್ ಸಿಗ್ತಾ ಇತ್ತು. ಈ ರೀತಿಯ ಮಾಹಿತಿ ನನ್ನ ವೀಕ್ಷಕರಿಂದಲೇ ಕಾಮೆಂಟ್ ಮೂಲಕ ನನಗೆ ತಲುಪ್ತಾ ಇದೆ. ಅದನ್ನು ನೀವು ತಿಳ್ಕೊಬೇಕಾ? ಬನ್ನಿ ನೋಡೋಣ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಅದೇನಪ್ಪಾ ಅಂತ ಹೇಳಿದ್ರೆ, ನನ್ನ ವೀಕ್ಷಕರಿಂದಲೇ ನನಗೆ ಕಾಮೆಂಟ್ ಮೂಲಕ ರಿಪ್ಲೈ ಬಂದಂತ four G B S N L network ಬಗ್ಗೆ. ಹಾಗಾದ್ರೆ ಏನು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ಸ್ ಕೊಡ್ತೀನಿ ವಿತ್ ಎವಿಡೆನ್ಸ್. ಅದನ್ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ಈ ವಿಡಿಯೋನ ನೋಡಿ. ಹಾಗೂ ನೀವೇನಾದ್ರೂ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಾನ್ ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟ್ಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡದಂತ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮ್ಗೆ ಬಂದು ತಲುಪ್ತವೆ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿತ್ ಎವಿಡೆನ್ಸ್ ಮೂಲಕ ವಿಡಿಯೋ ನೋಡೋಣ. ಪ್ರೀತಿಯ ವೀಕ್ಷಕರೇ, ನಾನು ಮೊನ್ನೆ ಮೊನ್ನೆ ಫೈವ್ ಜಿ ಅನೇಬಲ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಆಲ್ರೆಡಿ ಏನ್ ಮಾಹಿತಿ ನನಗೆ ಸಿಕ್ಕಿದೆಯೋ ಆ ಒಂದು ಮಾಹಿತಿಯನ್ನು ಆಧರಿಸಿ five G in three to four months ಅಲ್ಲಿ ಅನೇಬಲ್ ಆಗಬಹುದು ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಹೇಳಿದ್ದೆ. ಆ ವಿಚಾರವನ್ನ ನೋಡಿದಂತ ವೀಕ್ಷಕರು ಮತ್ತೆ ರಿಪ್ಲೈ ಮಾಡಿ ಹೇಳ್ತಾ ಇದ್ದಾರೆ, ಫೈವ್ ಜಿ ಇನ್ ಕೆಲವೇ ದಿನಗಳಲ್ಲಿ ಬರುತ್ತೆ ಅನ್ನೋದಾದ್ರೆ ಫೋರ್ ಜಿ ಅನೇಬಲ್ ಆಗಿದೆ. ಟೂ ಜಿ ತ್ರೀ ಜಿ ನಲ್ಲಿದ್ದಂತ ನಾವು ಈಗ B S N L four G ಅನ್ನ ಉಪಯೋಗ ಮಾಡೋ ಮಟ್ಟಿಗೆ ಬರ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದಾರೆ. ಆ ವಿಚಾರವನ್ನ ನಿಮ್ಗೆ ತಿಳ್ಸೋಕ್ ಹೋಗ್ತಾ ಇದ್ದೀನಿ, ಬನ್ನಿ. ಪ್ರೀತಿಯ ವೀಕ್ಷಕರೇ, ಈಗ ನಾನು ನನ್ನ ಚಾನಲ್ಗೆ ಹೋಗಿ ವಿಡಿಯೋನ ಓಪನ್ ಮಾಡ್ಕೊಳ್ತೀನಿ. ಮೊನ್ನೆ ಮಾಡಿದಂತ ಫೈವ್ ಜಿ ಏನು ನೆಟ್ವರ್ಕ್ ಇನ್ನೇನು ಕೆಲವೇ ತಿಂಗಳಲ್ಲಿ ಬರ್ಬೋದು ಅಂತಕ್ಕಂಥ ಅದೇ ವಿಡಿಯೋನ ಓಪನ್ ಮಾಡ್ಕೊಂಡು ಅಲ್ಲಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಯಾವ್ಯಾವ ಕಾಮೆಂಟ್ ಅನ್ನ ಯಾರ್ಯಾರು ಮಾಡಿದ್ದಾರೆ, ಏನಂತ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಈಗ ನನ್ನ ಚಾನೆಲ್ ನನ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ವಿಡಿಯೋಗೆ ಹೋಗ್ತಾ ಇದ್ದೀನಿ. ಮೊನ್ನೆ ಮೊನ್ನೆ ಹಾಕಿರ್ತಕ್ಕಂಥ B S N L five G ಬಂದೇ ಬಿಡ್ತು ಅಂತಕ್ಕಂಥ ಈ ಒಂದು ಟೈಟಲ್ ಇರ್ತಕ್ಕಂಥ ಒಂದು ವಿಡಿಯೋನ on ಮಾಡ್ಕೊಂಡಿದ್ದೀನಿ.
Do not take PowerPoint presentations before watching this. If you spend more than three hours making fruitless presentations like
next ನಾನು ಈಗ
ಆಗುತ್ತೆ. B S N L ಏನು ಹೊಸ ಹೊಸ ಒಂದು ಐಡಿಯಾಗಳನ್ನ ಬಳಸಿ.
ಈಗ ನಾನು ಕಾಮೆಂಟ್ ಸೆಕ್ಷನ್ಗೆ ಹೋಗ್ತಾ ಇದ್ದೇನೆ. ಬನ್ನಿ ಕಾಮೆಂಟ್ ಸೆಕ್ಷನ್ಗೆ ಹೋಗೋಣ. ಇಲ್ಲಿ ಒಬ್ರು ಮಾಡಿದ್ದಾರೆ ಕಾಮೆಂಟ್ ಅನ್ನ, ನನ್ನದು ಡ್ಯೂಯಲ್ ಸಿಮ್ ಹೊಂದಿರುವ ಸೆಲ್ ಫೋನ್, ಸುಮಾರು ಇಪ್ಪತ್ತ್ ಮೂರು ವರ್ಷಗಳಿಂದ ಉಪಯೋಗಿಸುತ್ತಿದ್ದು, ನಮ್ಮ ಕೇಂದ್ರ ಸರ್ಕಾರ bsnl ಅನ್ನು ಈ ಮಟ್ಟಕ್ಕೆ ಬೆಳೆಯಲು ಅವಕಾಶ ಮಾಡಿಕೊಟ್ಟಿರುವುದು ನನ್ನಂತಹ bsnl ಪ್ರೇಮಿಗಳಿಗೆ ತುಂಬಾನೇ ಸಂತಸದ ಸುದ್ದಿ. ಈ ಸುದ್ದಿಯನ್ನು ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದೀರಿ, ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಾರ್ ಎಂಬುದಾಗಿ ಹೇಳಿದ್ದಾರೆ. Next B S N L four G enable ಆಗಿರತಕ್ಕಂಥ ವಿಚಾರವನ್ನ ನಮ್ಗೆ ಮುಟ್ಸಿದಾರಲ್ಲ, ಆ ಒಂದು ಕಾಮೆಂಟ್ಗಳನ್ನ ಓದ್ತೀನಿ ಬನ್ನಿ. ನೆಕ್ಸ್ಟ್ ನೋಡಿ, ಇಲ್ಲೊಬ್ರು P Manju hyphen P nine I ಅಂತಕ್ಕಂಥವ್ರು ಒಂದು ಕಾಮೆಂಟ್ ಅನ್ನ ಮಾಡಿದ್ದಾರೆ. ನಮ್ಮ ಊರಲ್ಲಿ B S N L four G enable ಆಗಿದೆ. ಇವರು ಊರು ಯಾವುದು ಅಂತ ಹೇಳಿಲ್ಲ, ಆದ್ರೆ ಅನೇಬಲ್ ಆಗಿದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾವು ಮತ್ತೆ ಕಾಮೆಂಟ್ ಅಲ್ಲಿ ಅವ್ರನ್ನ ಕೇಳೋಣ, ಯಾವ ಊರು ಅಂತಕ್ಕಂಥದ್ದನ್ನ ಮತ್ತೆ ಕೇಳೋಣ. ನೆಕ್ಸ್ಟ್ ಒಂದು ಕಾಮೆಂಟ್ ಅನ್ನ ನೋಡೋಣ ಬನ್ನಿ. ನೋಡಿ, ಇಲ್ಲೊಬ್ರು ಗುರುರಾಜ್ ನರಗುಂದ್ ಅಂತಕ್ಕಂಥವ್ರು already launched four G in our city ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಅವರು ಸಿಟಿ ಯಾವುದು ಅಂತ ಮೆನ್ಷನ್ ಮಾಡ್ಲಿಲ್ಲ, ಆದ್ರೆ ಲಾಂಚ್ ಆಗಿದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಹಾಗಾದ್ರೆ ನಮಗ್ ಗೊತ್ತಾಗ್ತಾ ಇದೆ ಫೋರ್ ಜಿ ನೆಟ್ವರ್ಕ್ ಈಗ ಕೆಲವು ಕಡೆ ಅವೈಲಬಿಲಿಟಿ ಇದೆ bsnl ಅಲ್ಲಿ ಅಂತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಕಾಮೆಂಟ್ ನೋಡೋಣ ಬನ್ನಿ. ನೋಡಿ, ಇಲ್ಲೊಬ್ರು ಅಗತ್ಯ ಅಂತಕ್ಕಂಥವ್ರು, ನಾನು ಮೊನ್ನೆ ಮಂಗಳೂರಿಗೆ ಹೋದಾಗ ಆದಷ್ಟು ಫೋರ್ ಜಿ ಸಿಗುತ್ತಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಮಂಗಳೂರಿಗೆ ಹೋಗಿದ್ರಂತೆ, ಅಲ್ಲಿ ಫೋರ್ ಜಿ ಆದಷ್ಟು ಸಿಗ್ತಾ ಇದೆ ಅಂದ್ರೆ ಕಂಪ್ಲೀಟ್ ಅಲ್ಲ, ಆದಷ್ಟು ಸಿಗ್ತಾ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದ್ರ ಕೆಳಗಡೆ ಒಬ್ರು ಹೇಳಿದ್ದಾರೆ ನೋಡಿ, ಅಪ್ಪು ಕಲ್ಯಾಣ್ಕರ್ ಅಂತಕ್ಕಂಥವ್ರು, ಗುಲ್ಬರ್ಗ ಅಲ್ಲಿ ಫೋರ್ ಜಿ ಅವೈಲಬಲ್ ಇದೆ, ಆದಷ್ಟು ಬೇಗ ಫೈವ್ ಜಿ ಅಪ್ಗ್ರೇಡ್ ಆಗುತ್ತೆ ಅಂತೆ March two thousand twenty five ವರೆಗೂ ಅಂತ ಹೇಳಿದ್ದಾರೆ. ಅವ್ರಿಗೂ ಹೋಪ್ ಇದೆ, ನೆಕ್ಸ್ಟ್ ಮಾರ್ಚ್ ಅಷ್ಟರಲ್ಲಂತೂ ಖಂಡಿತ ಫೈವ್ ಜಿ ಆಗುತ್ತೆ ಅಂತ. ಈಗಂತೂ ಗುಲ್ಬರ್ಗದಲ್ಲಿ ಫೋರ್ ಜಿ ಅನೇಬಲ್ ಆಗಿದೆ ಅಂತಕ್ಕಂಥದನ್ನ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಭಾರತದಾದ್ಯಂತ ಫೋರ್ ಜಿ ನೆಟ್ವರ್ಕ್ ಅಲ್ಲಲ್ಲಿ ಅಲ್ಲಲ್ಲಿ ಅವೈಲಬಿಲಿಟಿ ಗೊತ್ತಾಗ್ತಾ ಇದೆ. ಅಂದ್ರೆ ಫೋರ್ ಜಿಯನ್ನ ಈಗ ಲಾಂಚ್ ಮಾಡಿದ್ದಾರೆ ಅನ್ನೋ ಒಂದು ಸಂದೇಶ ನಮ್ಮೆಲ್ಲರಿಗೂ ನಮ್ಮ ವೀಕ್ಷಕರಿಂದಲೇ ಗೊತ್ತಾಗ್ತಾ ಇದೆ. ಈ ಎಲ್ಲ ವೀಕ್ಷಕರಿಗೆ ಒಂದು ಅನಂತ ಧನ್ಯವಾದಗಳನ್ನ ಹೇಳ್ಬೋದಲ್ಲ. ಖಂಡಿತ ನನ್ನ ಕಡೆಯಿಂದ ಈ ಕಾಮೆಂಟ್ ಮಾಡಿ ತಿಳಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ, ಈ ವಿಚಾರವನ್ನು ಹಂಚ್ಕೊಂಡಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಜೊತೆಗೆ ಇನ್ಯಾವ್ಯಾವ ಏರಿಯಾಗಳಲ್ಲಿ ಈ ತರದ ನೆಟ್ವರ್ಕ್ ಅನೇಬಲ್ ಆಗಿದೆ ಅನ್ನುವ ಮಾಹಿತಿಯನ್ನ ದಯಮಾಡಿ ನೀವು ಕಾಮೆಂಟ್ ಮೂಲಕ ತಿಳಿಸ್ಕೊಟ್ರೆ ಇನ್ನೊಂದಷ್ಟು ಜನಕ್ಕೆ ಇದು ಗೊತ್ತಾಗ್ತಾ ಹೋಗುತ್ತೆ, ಫೋರ್ ಜಿ ನೆಟ್ವರ್ಕ್ ಎಲ್ಲೆಲ್ಲಿ ಅವೈಲಬಿಲಿಟಿ ಇದೆ ಅಂತಕ್ಕಂಥದ್ದು. ಜೊತೆಗೆ ಅವರು ಕೂಡ ಸಿಮ್ ಅನ್ನ ಪೋರ್ಟ್ ಮಾಡ್ಕೊಳ್ಳೋದು ಅಥವಾ ಹೊಸ ಸಿಮ್ ಅನ್ನ ತೆಗೆದುಕೊಂಡು ಫೋರ್ ಜಿ ನೆಟ್ವರ್ಕ್ ಅನ್ನ ಉಪಯೋಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರೀತಿಯ ವೀಕ್ಷಕರೇ, ಈ ರೀತಿಯ ಮಾಹಿತಿಯನ್ನ ನಾನು ಕೂಡ ನಿಮ್ ಜೊತೆ ಹಂಚ್ಕೊಳ್ತಾ ಇರ್ತೀನಿ, ನೀವು ಕೂಡ ದಯಮಾಡಿ ಹಂಚ್ಕೊಳ್ತಾ ಇರಿ, ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಲೈಕ್ ಮಾಡಿ, ಆ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ವೀಕ್ಷಕರೇ ಮಾಡಿರ್ತಕ್ಕಂಥ ಕಾಮೆಂಟ್ಗಳನ್ನ ಓದಿ ಹೇಳಿದ್ದೇನೆ, ಅದು ಇಷ್ಟ ಆಯ್ತಾ ಅಂತಕ್ಕಂಥದ್ದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತಾನೆ ಇರ್ತೀನಿ. ಅದಕ್ಕೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗೂ ಈ ವಿಡಿಯೋ ಭಾರತದಾದ್ಯಂತ ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.